ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕ ಬಾಂಧವರಿಗೆ 2025ನೇ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತೋರಿಸುತ್ತಾ ರಾಶಿ ಭವಿಷ್ಯ ಕರ್ಕಾಟಕ ರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲು ಗ್ರಹಗತಿಯನ್ನು ಅವರಿಂದ ಸೂಚಿಸಲ್ಪಡತಕ್ಕಂತಹ ಫಲಗಳನ್ನು ಚಿಂತನೆಯನ್ನು ಮಾಡೋಣ. ಕರ್ಕ ರಾಶಿಯಿಂದ ಕ್ರಮವಾಗಿ ರವಿಯು 6ನೇ ಮನೆ ಹಾಗೂ 7ನೇ ಮನೆಯಲ್ಲಿ, ಬುಧಗ್ರಹನು ಕರ್ಕಾಟಕ ರಾಶಿಯಿಂದ 5 ಮತ್ತು 6ನೇ ಮನೆಯಲ್ಲಿ, ಗುರುವು 11ನೇ ಮನೆಯಲ್ಲಿ, ಶುಕ್ರಗ್ರಹನು ಅಷ್ಟಮ ಸ್ಥಾನ ಅಂದರೆ 8ನೇ ಮನೆಯಲ್ಲಿ, ಶನೈಶ್ಚರನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ 8ನೇ ಮನೆಯಲ್ಲಿ ಹಾಗೂ 9ನೇ ಮನೆಯಲ್ಲಿ ರಾಹುಗ್ರಹನು, ಕೇತುಗ್ರಹನು 3ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ತೋರಿಸಿಕೊಡ್ತಾರೆ. ರವಿಯು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಇರುವಾಗ ಷಷ್ಠ ಸ್ಥಾನ ಅಷ್ಟು ಉತ್ತಮ ಅಲ್ಲ. ಆದ್ದರಿಂದ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಳಜಿಯನ್ನು ವಹಿಸಿದ್ದೇ ಆದರೆ ಹಿಂದೆ ಇರತಕ್ಕಂತಹ ಅನಾರೋಗ್ಯವೆಲ್ಲವೂ ಕೂಡ ದೂರವಾಗಿ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನು ಹೊಂದಬಹುದು. ಹಾಗೂ ಅನಾದಿ ಕಾಲದಿಂದ ಇರತಕ್ಕಂತಹ ಶತ್ರುತ್ವವನ್ನು, ಮನೆಯಲ್ಲಿ ಯಾರೆಲ್ಲಾದರೂ ಶತ್ರುತ್ವ ಇದ್ದರೆ ಅದು ದೂರ ಆಗುವ ಸಂಭವತೆಯನ್ನು ಹಾಗೂ ದುಃಖ ನಾಶವನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಅತಿರೇಕವಾಗಿರ್ತ ಜಾಸ್ತಿಯಾಗಿರ್ತಕ್ಕಂತಹ ಪ್ರಯಾಣದಲ್ಲಿ ಲಾಭವನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಅದೇ ರವಿಗ್ರಹನು 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಾಡಿರ್ತಕ್ಕಂತಹ ಪ್ರಯಾಣದಲ್ಲಿ ಆಹಾರ ವ್ಯತ್ಯಯವನ್ನು ಹಾಗೂ ಕಫ ಮತ್ತು ಶೀತದ ಬಾಧೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಆರೋಗ್ಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ಕಾಳಜಿಯನ್ನು ವಹಿಸಿ. ಕುಜಗ್ರಹನು 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿವಾಹ ಕಾರ್ಯಗಳಲ್ಲಿ ವಿಘ್ನಗಳನ್ನು, ಕರ್ಕಾಟಕ ರಾಶಿಯವರಿಗೆ ವಿವಾಹ ವಿಳಂಬತೆಯನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಇದಕ್ಕೆ ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ಬೇಜಾರು ಆದೀತು, ಆದರೂ ಚಿಂತೆ ಬೇಡ. ಆ ವಿವಾಹ ಭಾಗ್ಯಕ್ಕಾಗಿ ಸ್ವಯಂವರ ಪಾರ್ವತಿ ಪೂಜೆಯನ್ನು ಮಾಡುವುದು ಬಹಳ ಉತ್ತಮ. ಬುಧಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಿತ್ರರೊಂದಿಗೆ ಸ್ವಲ್ಪ ಜಾಗ್ರತೆಯಾಗಿ ವ್ಯವಹಾರವನ್ನು ಮಾಡುವುದು ಬಹಳ ಉತ್ತಮ. ಮಿತ್ರರಿಂದ ಮೋಸ ಹೋಗತಕ್ಕಂತಹ ಸಂಭವತೆಯನ್ನು ಬುಧಗ್ರಹನು ತೋರಿಸಿಕೊಡ್ತಾನೆ. ಮಿತ್ರರೊಂದಿಗೆ ಮನಸ್ತಾಪವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಮಕ್ಕಳಿಂದ ಧನವ್ಯಯವನ್ನು ಹಾಗೂ ಮಕ್ಕಳ ಬಗ್ಗೆ ಚಿಂತೆಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಮನಶ್ಚಾಂಚಲ್ಯತೆಯನ್ನು, ಮನಸ್ಥಿರತೆ ಇಲ್ಲದೇ ಇರುವಿಕೆಯನ್ನು ಬುಧಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನು ತಾಮ್ರ, ಬಂಗಾರ ವ್ಯಾಪಾರ ವೃತ್ತಿಯಲ್ಲಿ ಇವರಿಗೆ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ಗುರುವು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ದೇವತಾ ಅನುಗ್ರಹವನ್ನು ಪಡೆದುಕೊಂಡಿದ್ದೇ ಆದರೆ ಇರತಕ್ಕಂತಹ ಕಷ್ಟ ನಷ್ಟಗಳು ವ್ಯಾಪಾರದಲ್ಲಿ ದೂರವಾಗಿ ಸ್ವಲ್ಪ ಮಟ್ಟಿಗೆ ಆದಾಯವನ್ನು ಗುರುಗ್ರಹನು ತೋರಿಸಿಕೊಡ್ತಾನೆ. ಗುರು ಹಿರಿಯರ ಆಶೀರ್ವಾದ ಪ್ರಾಪ್ತಿ ಹಾಗೂ ದೇವತಾ ಅನುಗ್ರಹವನ್ನು ಕೂಡ ತೋರಿಸಿಕೊಡ್ತಾನೆ. ಶುಕ್ರಗ್ರಹನು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸುಖ ಸಾಧನಗಳ ವ್ಯಾಪಾರದವರಿಗೆ ಲಾಭವನ್ನು, ಸ್ತ್ರೀಯರಿಗೆ ಹಾಗೂ ಪುರುಷರಿಗೂ ಕೂಡ ಸಂಸಾರ ಸುಖ ಪ್ರಾಪ್ತಿಯನ್ನು, ಆಭರಣ ಅಲಂಕಾರ ದ್ರವ್ಯಗಳ ಪ್ರಾಪ್ತಿಯನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಇರುವುದರಿಂದ ಅಷ್ಟಮ ಶನಿ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಅಷ್ಟಮ ಶನಿಯಲ್ಲಿ ಇರುವ ಕರ್ಕರಾಶಿಯವರು ಕೆಲಸದ ಪ್ರಗತಿಗೋಸ್ಕರವಾಗಿ, ಧನ ಅಭಿವೃದ್ಧಿಗೋಸ್ಕರವಾಗಿ ಶನೈಶ್ಚರನ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಎಳ್ಳಿನ ದೀಪವನ್ನು ಹಚ್ಚುವಂತಹದ್ದು ಹಾಗೂ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಪಂಚಗಜ್ಜಾಯ ಪ್ರಸಾದ ವಿತರಣೆ ಮಾಡುವುದು ಬಹಳ ಉತ್ತಮ. ಹಾಗೂ ಸ್ವಕ್ಷೇತ್ರದಲ್ಲಿ ಇರತಕ್ಕಂತಹ 8ನೇ ಸ್ಥಾನದಲ್ಲಿ ಇರತಕ್ಕಂತಹ ಶನೈಶ್ಚರನು ನೀಚ ಕರ್ಮಗಳಲ್ಲಿ ಆಸಕ್ತಿಯನ್ನು ತೋರಿಸಿಕೊಡ್ತಾನೆ. ರಾಹುಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಲಗಾರ ಸಂಬಂಧಿ ಕಿರಿಕಿರಿಯನ್ನು ಹಾಗೂ ಸಂತಾನ ಚಿಂತೆಯನ್ನು, ಜಮೀನು, ಮನೆ, ಮಠ ವ್ಯವಹಾರದಿಂದ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಮಕ್ಕಳಿಂದ ಚಿಂತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಮಕ್ಕಳ ಬಗ್ಗೆ ಬಹಳ ಕಾಳಜಿ ವಹಿಸುವುದು ಬಹಳ ಉತ್ತಮ. ಕೇತುಗ್ರಹನು 3ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಹಸ ಕ್ರೀಡೆಗಳಲ್ಲಿ ಇರುವವರಿಗೆ ಜಯಪ್ರಾಪ್ತಿಯನ್ನು, ಕೀರ್ತಿ ಯಶಸ್ಸನ್ನು, ಅದರಿಂದ ಧನಾಗಮನವನ್ನು ಕೂಡ ತೋರಿಸಿಕೊಡ್ತಾನೆ. ಇದೇ ಕೇತುಗ್ರಹನು ತಿಂಗಳಿನ ಅಂತ್ಯಭಾಗದಲ್ಲಿ ಅಣ್ಣ ತಮ್ಮಂದಿರಲ್ಲಿ ವೈಮನಸ್ಯವನ್ನು, ಮನಸ್ತಾಪಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಕರ್ಕರಾಶಿಯವರಿಗೆ ಉತ್ತಮವಾದ ಬಣ್ಣಗಳು ಕೆಂಪು ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಬಣ್ಣ ಹಾಗೂ ಕಂದು ಬಣ್ಣ ಹಾಗೂ ಬಿಳಿ ಬಣ್ಣ ಬಹಳ ಉತ್ತಮ ಫಲಪ್ರದಗಳು. ಕರ್ಕರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ದಿನಾಂಕಗಳನ್ನು ವೀಕ್ಷಿಸೋಣ. 1, 13, 16 ಹಾಗೂ 23. ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನವಗ್ರಹ ದೇವತೆಗಳ ಆಶೀರ್ವಾದ, ಸುಖ ಶಾಂತಿ ನಿಮ್ಮದಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.